Bro ನ್ಯೂಸ್ಗೆ ಸ್ವಾಗತ. ನಾನು ಪ್ರಶಾಂತ್. ಇವತ್ತಿನ ನ್ಯೂಸ್ ಬಂದ್ಬಿಟ್ಟು Motorola Edge 96 5G build ಮತ್ತು ಡಿಸೈನಿಂಗ್ ಬಗ್ಗೆ ಮಾತಾಡೋದಾದರೆ, ಬಿಲ್ಡಲ್ಲಿ ನಿಮಗೆ ಗೊರಿಲ್ಲಾ ಗ್ಲಾಸ್ 5 ನೋಡೋಕ್ಕೆ ಸಿಗ್ತಾ ಇದೆ. ಮತ್ತು ಡಿಸೈನಿಂಗಲ್ಲಿ ನಿಮಗೆ ನಾಲ್ಕು ವೇರಿಯಂಟಿನ ಕಲರು ಮತ್ತು ನಿಮಗೆ ವೀಗನ್ ಲೆದರ್ ನೋಡೋಕ್ಕೆ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಂದ್ರೆ, ಇದರಲ್ಲಿ ನಿಮಗೆ 6.67 ಇಂಚಿನ FHD 3D ಕರ್ವ್ನ POLED display ನಿಮಗೆ ನೋಡೋಕೆ ಸಿಗ್ತಾ ಇದೆ. ಮತ್ತು 144 ಹರ್ಟ್ಸ್ನ ರಿಫ್ರೆಶ್ ರೇಟ್ ಕೂಡ ನಿಮಗೆ ಇದರಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಮತ್ತು ಇದರ ಬ್ರೈಟ್ನೆಸ್ ನೋಡೋದಾದ್ರೆ, ನಿಮಗೆ 1600 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ ನೋಡೋಕೆ ನಿಮಗೆ ಇದರಲ್ಲಿ ಸಿಗ್ತಾ ಇದೆ. ಇದರ ಪ್ರೊಸೆಸರ್ ಬಂದ್ಬಿಟ್ಟು ಸ್ನ್ಯಾಪ್ಡ್ರ್ಯಾಗನ್ 7s Gen processor ನೋಡೋಕೆ ಸಿಗ್ತಾ ಇದೆ. 4 ನ್ಯಾನೋಮೀಟರ್ನ ಪ್ರೊಸೆಸರ್ ಇದಾಗಿದ್ದು, ಇದರ ಬೆಂಚ್ ಮಾರ್ಕ್ ಚೆಕ್ ಮಾಡ್ದಂಗೆ ನಿಮಗೆ 6 ಲಕ್ಷ ತನಕ ಬೆಂಚ್ ಮಾರ್ಕ್ ನಿಮಗೆ ತೋರಿಸ್ತಾ ಇದೆ. BGMನ ನೀವು 60 FPS ಅಲ್ಲಿ ಗೇಮ್ನ ಆಡ್ಕೋಬಹುದು. OS ನೋಡೋದಾದ್ರೆ, ಅಲೋ UI ನೋಡೋಕೆ ನಿಮಗೆ ಸಿಗ್ತಾ ಇದೆ ಆಂಡ್ರಾಯ್ಡ್ 15 ಜೊತೆಗೆ. ಮತ್ತು ಇದರಲ್ಲಿ ನಿಮಗೆ ಕನ್ಫರ್ಮ್ ಮಾಡಿದ್ದಾರೆ, ಒಂದು ವರ್ಷ ಆಂಡ್ರಾಯ್ಡ್ ಅಪ್ಡೇಟ್ ಕೊಡ್ತಾರಂತೆ. ಮತ್ತು 3 ವರ್ಷ ಸೆಕ್ಯೂರಿಟಿ ಪ್ಯಾಚ್ ನಿಮಗೆ ನೋಡೋಕೆ ಇದರಲ್ಲಿ ಸಿಗ್ತಾ ಇದೆ. ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ ನಿಮಗೆ ಮೂರು 5G band ನೋಡೋಕೆ ಸಿಗ್ತಾ ಇದೆ. ಮತ್ತು ವೈಫೈ 6 ಮತ್ತು ಬ್ಲೂಟೂತ್ 5.2 ನಿಮಗೆ ಇದರಲ್ಲಿ ನೋಡೋಕೆ ಸಿಗ್ತಾ ಇದೆ. ಇದರ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ, ನಿಮಗೆ ಬ್ಯಾಕ್ ಸೈಡ್ ನಿಮಗೆ 50 MP Sony camera ನೋಡೋಕೆ ಸಿಗ್ತಾ ಇದೆ. ಮತ್ತು 8 MP ultra wide angle ನೋಡೋಕೆ ನಿಮಗೆ ಸಿಗ್ತಾ ಇದೆ. ಫ್ರಂಟ್ ನಿಮಗೆ 32 MP camera ನಿಮಗೆ ನೋಡೋಕೆ ಸಿಗ್ತಾ ಇದೆ. ಯಾರು ನನ್ನ ಚಾನಲ್ ಇವಾಗ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ಥರ ಹೊಸ ಹೊಸ ವಿಡಿಯೋನ ತರ್ತಾ ಇರ್ತೀನಿ.